ಆ, ಮುದ್ದಹನುಮೇಗೌಡರು ಆ, ಪಕ್ಷಕ್ಕೆ ಬಂದರೆ ನಾನು ಸ್ವಾಗತನೂ ಕೂಡ ಮಾಡ್ತೇನೆ. ಅದು ನನಗೆ ಗೊತ್ತಿಲ್ಲ, ಅಭ್ಯರ್ಥಿ ಮಾಡೋ ನಾನಲ್ಲ, ಕಾಂಗ್ರೆಸ್ ಪಕ್ಷದ ಹೈಕಮಾಂಡು. ಶಿಫಾರಸ್ ನಾನೇನು ಮಾಡಿಲ್ಲ, ಸ್ವಾಗತ ಮಾಡ್ತೀರಾ. ಆದರೆ
ಡಿಸಿಎಂ ವಿಚಾರದಲ್ಲಿ ಎಐಸಿಸಿ ಅಧ್ಯಕ್ಷರು ನಿನ್ನೆ ಮಾತಾಡಿದ್ದಾರೆ.
ಆಯ್ತಲ್ಲ, ಎ I C C ಅಧ್ಯಕ್ಷ ಹೇಳಿದ ಅಧ್ಯಕ್ಷರು ಹೇಳಿದ ಮೇಲೆ ಅದು ಅಂತಿಮ ಅದು, ಹೌದಲ್ವಾ? ನಮ್ಮ ಯಾವುದು ಪ್ರಸ್ತಾವನೆ ಇಲ್ಲ ಅಂತ ಹೇಳಿದ್ದಾರೆ. ಅವರು ಹೇಳಿರ್ತಕ್ಕಂಥ ಮಾತು ಅಂತಿಮವಾದಂಥ ನಿರ್ಣಯ.
ಸರ್, ಈಗಲೂ ಬೇಡಿಕೆ ಇಡ್ತೀರಾ ಸರ್?
ನನ್ನ ಅನಿಸಿಕೆ ಇದ್ದು ಸದಾ ಇದ್ದೇ ಇರುತ್ತೆ.
ಇದ್ದೇ
ಆ?
ಡಿಸಿಎಂ ವಿಚಾರವಾಗಿ ಮಾತಾಡಿದ್ದಾರೆ ಸರ್, ಆಗ್ಲೇಬೇಕು.
ಬರೀ ಡಿ ಸಿ ಎಂ ಒಂದೇ ಅಲ್ಲ, ಮುಂದಿನ ಲೋಕಸಭಾ ಚುನಾವಣೆ ಬಗ್ಗೆ ಲೋ- ಸುರ್ಜೇವಾಲಾ ಅವ್ರ ಜೊತೆನಲ್ಲಿ ಬಹಳಷ್ಟು ಜನ ಮಂತ್ರಿಗಳು ಮಾತಾಡಿದ್ದಾರೆ. ಅದ್ರಲ್ಲಿ ನಾನು ಒಬ್ಬ ಅಷ್ಟೇ.
ತಮ್ಮ ಬೇಡಿಕೆಗೆ ಹಿನ್ನಡೆ ಆಗಿದೆ ಸರ್.
ಹಿನ್ನಡೆ ಅಂತ ನಾನೇನು ಅನ್ಕೊಂಡಿಲ್ಲ. ಹಿನ್ನಡೆ ಬೇಡಿಕೆ ಅಲ್ಲ, ಸಲಹೆ.
ಸರ್, ಅನುಕೂಲ ಇದು ಸತೀಶ್ ಜಾರಕಿಹೊಳಿ ಅವರು ಕೂಡ ಅದನ್ನ ಹೇಳ್ತಾ ಇದ್ದಾರೆ, ಪರಮೇಶ್ವರ್ ಅವರು ಕೂಡ ಅದನ್ನ ಹೇಳ್ತಾ ಇದ್ದಾರೆ. ಎಂ ಪಿ ಎಲೆಕ್ಷನ್ ಅನುಕೂಲ ಆಗುತ್ತೆ ಅಂತ ಸರ್. ಅನುಕೂಲ
ಆಗಬಾರ್ದು ಅಂತಕ್ಕಂಥದ್ದು ಯಾವ ಮಂತ್ರಿಗಳು ಹೇಳಿದ್ದಾರೆ? ಯಾರನ್ನ ಹೇಳಿದಾರ? ಅಲ್ಲಿ ಎಲ್ಲರೂ ಒಪ್ಪದಾಗ ಆಯ್ತಾ ಇಲ್ವಾ? ಸೈಲೆನ್ಸ್ is half consent ಅಲ್ವಾ? ಕೆಲವು ಜನ ಬಾಯಲ್ಲಿ ಹೇಳಿದ್ದಾರೆ, ಕೆಲವು ಜನ ಹೇಳದೇ ಇರ್ಬೋದು. ಆಗಬಾರ್ದು ಅಂತಕ್ಕಂಥದ್ದು ಯಾರಾದರೂ ವ್ಯಕ್ತಪಡಿಸಿದ್ರೆ ಪರ ವಿರೋಧ ಇದೆ ಅಂತಕ್ಕಂಥದ್ದು ಆಗ್ಬೋದು. ಅದನ್ನು ಎಲ್ಲರೂ ಒಪ್ಪಿದ್ದಾರೆ ಅಂತ ನಾನು ಭಾವನೆ ಮಾಡಿದ್ದೇನೆ.
ಬೇಡಿಕೆ ಇದೆ ಸರ್.
ನಿರಂತರವಾಗಿರುತ್ತೆ.